ಹಾ, ಏ ಸ್ವಾಮಿಗಳ, ಎರಡು ಮಂದಿ ಕಬಡ್ಡಿ ಪ್ಲೇಯರ್ಗೆ ಲೈನ್ ನಂಬರ್ ನಿಲ್ಸ್ರಿ. ಗೆದ್ದಂತ ತಂಡ ಅನ್ನಪ್ಪನ ಬಡಿಗೇರವರು 100 ರೂಪಾಯಿನ ಘೋಷಣೆ ಮಾಡಿದ್ದಾರೆ. ಲೈನ್ ಕ್ರಾಸ್ ಆದ್ರೆ ಮಾತ್ರ ಜಗ್ರಪ್ಪ, ಮತ್ತ ಅದಕ್ಕೊಂದ್ ತಾಸು ನಿಲ್ಲೋದು ಬೇಡ. ಕಬಡ್ಡಿ ಅಕಾಡೆಮಿ ಚಿಂಚಲಿ, ಜಯನ್ಮಾನ್ ಕಂಕಣವಾಡಿ ಕೂಡ್ಲೆ ಮೈದಾನಕ್ಕೆ ಬರ್ಬೇಕು. ಏ ನೀವು ಒಟ್ಟ ಮಾತಾಡಂಗಿಲ್ಲ, ಏನಿದ್ರೆ ಇಲ್ಲಿ ಗ್ರೌಂಡ್ ಯಾಕೆ ತೋರ್ಸ್ರಿ, ಒಟ್ಟ ಮಾತಾಡ್ಬೇಡ್ರಿ. ನೀವು ಯಾಕೆ ಮಾತಾಡಿ ಕೆಟ್ಟ ಆಗ್ತೀರಿ? ಇಲ್ಲ ಅಂದ್ರೆ ಯಾರು ಕಬಡ್ಡಿ ಆಡಕ್ ಆಗುದಿಲ್ಲ. Do die out player ಕುತ್ಕೋಬೇಕು, line number ಕೂಡ್ಸ್ರಿ ಅವರು ಯಾರ ಇರ್ಲಿ. 1-1 ಸಮಬಲ. ದಯವಿಟ್ಟು ಎಲ್ರು ಒಳ್ಳೆ ಮ್ಯಾಚ್ ಇದೆ, ಶಾಂತ ರೀತಿಯಿಂದ ಕುಳಿತುಕೊಂಡು ಪಂದ್ಯಾವಳಿಯನ್ನು ನೋಡಿ ಆತ್ಮೀಯರೇ. ಅದ್ಭುತವಾದಂತ ದಾಳಿಗಾರ ಕಲ್ಮೇಶ್ ದಾಳಿ ಭಾಗದಲ್ಲಿ. ಲಿಫ್ಟ್ ಹಾಕ್ಬೇಕು, ಚೈನ್ ತೆಗೀರಿ ಕಲ್ಮೇಶ್ ಅವರು. ಆಟಗಾರ ಯಾರು ಕೂಡ ಹೇಳ್ಸ್ಕೋಬಾರ್ದು. ಚೈನಾ ರಿಂಗ ಅವೆಲ್ಲ ನಿಮ್ಗೆ ಡೇಂಜರ್. 1-1 ಸಮಬಲ, ರೋಚಕವಾದ ಪಂದ್ಯ ಇದೆ. ಹಾರೂಗೇರಿ ನಿಡಗುಂದಿ, ಅಂತರ ಬರೀ 15 ಕಿಲೋಮೀಟರ್.
ಕಾದ್ ನೋಡೋಣ ಜಯದ ಮಾಲೆ ಯಾರ ಪಾಲಿಗೆ. ಡೋಡಾಯ್ ಮೇಡಮ್, ಯಾವ ಟೀಮಿನವ್ರು ಮಾತಾಡ್ರಿ ಅಂದ್ರೆ ಗ್ರೀನ್ ಕಾರ್ಡ್ ತೆಗಿಬೇಡ್ರಿ, ಯೆಲ್ಲೋ ಕಾರ್ಡ್ ತೆಗೀರಿ. ಒಬ್ಬನ ಕುಣಿಸಿರಂದ್ರೆ ಹೊಳ್ಳಿ ನಿಮ್ಮನ್ನ ನೋಡಂಗಿಲ್ಲ ಸಕಟ. 1-1 ಸಮಬಲ. Do or die. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ರೈಟ್ ಜಾವ್. ಒಳ್ಳೆಯ ಪಂದ್ಯ. ಗೆದ್ದರೆ ಸೆಮಿಫೈನಲ್, ಸೋತರೆ ಯಾವುದೇ ಅಂಕವಿಲ್ಲ, ಪಂದ್ಯಾಟದಿಂದ ನಿರ್ಗಮಿಸಬೇಕಾಗ್ತದೆ. Do or die. Third raid decide raid. Line upper ಯಾರು ನಿಂತಿದ್ದೀರಿ, ಔಟ್ ಆದವ್ರನ್ನ ಕೂಡ್ಸಬೇಕು. ಇಲ್ಲಾಂದ್ರೆ ನಿಮ್ಗೆ ಆಗ್ಲಿಲ್ಲಕಂದ್ರೆ ಸೈಡ್ ಬರ್ಬೇಕು. ಮತ್ತ ಅದ್ರ ಸಂಬಂಧ ಒಂದು ತಾಸು ನಿಲ್ಲೋದು ಬೇಡ. ಅದ್ಭುತವಾದಂತ ದಾಳಿಯೊಂದಿಗೆ ಕಲ್ಮೇಶ್ ಅವರು ಯಶಸ್ವಿ ದಾಳಿಯೊಂದಿಗೆ ವಾಪಸ್ ಆಗ್ತಾ ಇದ್ದಾರೆ. 3-1. ಅದ್ಭುತವಾದಂತ ಪಂದ್ಯ ಇದು. ಪಂದ್ಯ ನಾಳೆ ಯೂಟ್ಯೂಬ್ ನಲ್ಲಿ ಕೂಡ ಲಭ್ಯ ಆಗಲಿದೆ. UK kabaddi 0 ಅಂತ ಯೂಟ್ಯೂಬ್ ನಲ್ಲಿ ಕೂಡ ಸರ್ಚ್ ಮಾಡಿ. ಒಬ್ರು ಮಾತಾಡ್ರಿ. Nidagundi captain control your team. Time. 3-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. ಔಟ್ ಪ್ಲೇಯರ್ ಕೂಡ್ರಿ, ಕೆಳಗ್ ಕೂಡ್ಬೇಕು. ಸೀರಿಯಲ್ ಪ್ರಕಾರ ಕೂಡ್ಸ್ರಪ್ಪ. ಲೈನ್ ನಂಬರ್ ಸರಿಯಾಗಿ ಲೈನ್ ನೋಡ್ರಿ ಎರಡೂ ಕಡೆಗೆ, ಸುಮ್ಮನೆ ತೊಂದರೆ ಬೇಡ. 3-1ರೊಂದಿಗೆ ಪಂದ್ಯ ಸಾಗುತ್ತಾ ಇದೆ. 3-1ರ ಮಧ್ಯ ಪಂದ್ಯ. ಆಕಾಶ್ ಎಲೆಕ್ಟ್ರಿಕಲ್ ಸಂಸ್ಥಾಪಕರಾಗಿರುವಂತಹ ಸ್ನೇಹಿತರಾಗಿರುವಂತಹ ರವಿಯನ್ನ ಚೌಗ್ಲಾರ್ ಅವರು ಇದೀಗ ತಾನೇ ಪಂದ್ಯಾವಳಿಗೆ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ಆತ್ಮೀಯ ಸ್ವಾಗತವನ್ನ ಕೋರ್ತಾ ಇದೀವಿ. ದಯವಿಟ್ಟು ವೇದಿಕೆಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಕೇಳ್ಕೊತಾ ಇದೀವಿ ಆ ಮಾನ್ಯರನ್ನ. ಡೋಡಾಯ್ ಹಾರೂಗೇರಿ. ಹಾರೂಗೇರಿ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ, ಅಂಕ ಪಡೆಯಲೇಬೇಕಂತ ಒತ್ತಡ. ಅಂಕದ ಹುಡುಕಾಟದಲ್ಲಿ ಹಾರೂಗೇರಿ ಮೂಲದ ಆಟಗಾರ ಬಲಬದಿಯಿಂದ ದಾಳಿಯನ್ನು ಸಂಘಟಿಸ್ತಾ ಇದ್ದಾರೆ. ಅಂಕ ಕದಿಯುವ ಪ್ರಯತ್ನ ನಡೀತಾ ಇದೆ. ಕಾದು ನೋಡುವ ನಿರೀಕ್ಷೆಯಲ್ಲಿ 7 ಜನ ಆಟಗಾರರ ಮಧ್ಯೆ. ವೇಗದ ಪಾದಚಲನೆ ಹೊಂದಿರುವಂತಹ ಆಟಗಾರ. ಕಿಕ್ ಕೂಡ ಬರ್ತಾ ಇದೆ. ರನ್ನಿಂಗ್ ಹ್ಯಾಂಡ್ ಟಚ್ ಪ್ರಯತ್ನ ಬರ್ತಾ ಇದೆ.
ಏ ನೀವ್ ಯಾಕೆ ಮಾತಾಡ್ತೀರಿ? Do or die. Do or die. ಅದ್ಭುತವಾದಂತ ರೀಚ್ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಬಂತು, ಆದ್ರೂ ಕೂಡ ವಿಫಲ. ಮುತ್ತು ಮತ್ತು ಕಿರಣ್ ಅವರು ಏಕಕಾಲದಲ್ಲಿ ಅಂಕಣದಿಂದ ಆಚೆಗೆ ಹೋಗ್ತಾ ಇದ್ದಾರೆ. ಮುರಾರಿ ದಾಳಿ ಭಾಗದಲ್ಲಿ ಇರುವಂತ ರವಿಯನ್ನ ಚೌಗ್ಲಾರ್ ಅವರು ಇದೀಗ ತಾನೆ. ಈರಪ್ಪನ ಸಂಕನೂಟಿ ಅವರು ದಯವಿಟ್ಟು ವೇದಿಕೆಯಲ್ಲಿ ಆಸೀನರಾಗಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದೀವಿ. ಮ್ಯೂಸಿಕ್ ಆಫ್ ಮಾಡಿ, ಆಫ್ ಮಾಡಿ, ಮ್ಯೂಸಿಕ್ ಆಫ್ ಮಾಡಿ. ಭದ್ರಬಾಯಿ, 9-3ರ ಮಧ್ಯೆ ಪಂದ್ಯ ಸಾಗ್ತಾ ಇದೆ. Last and final call, academy Chinchali versus Jayarman Kankanwadi. ದಯವಿಟ್ಟು ಎರಡು ತಂಡದ ನಾಯಕರ ಕೂಡಲೇ ಅಂಕಣಕ್ಕೆ ಬರಬೇಕು. ಕಂಕನವಾಡಿ ಮತ್ತು ಚಿಂಚಲಿ. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ ಲೆಫ್ಟ್ ಕಾರ್ನರ್ ಮುಖಾಂತರ, ಸಾಗರ್ ಅವರಿಂದ ಬರ್ತಾ ಇದೆ ಡೈಯಿಂಗ್ ಕ್ಯಾಚ್. 10-3ರ ಮಧ್ಯೆ ಪಂದ್ಯ. ಅದ್ಭುತವಾದಂತ ಟೋ ಟಚ್ ಬರ್ತಾ ಇದೆ. ಅದ್ಭುತ ಬರ್ತಾ ಇದೆ. Raids out, point to Nidagundi. ನೀವು ಒಟ್ಟ ಮಾತಾಡಂಗಿಲ್ಲ, ಏನಿದ್ರು ಬಿ ಗ್ರೌಂಡ್ನಾಗ ತೋರಿಸ್ಬೇಕು. ಮಾತಾಡಿ ಯಾಕೆ ಕೆಟ್ಟ ಆಗ್ತೀರಿ?
ಬರ್ತಕ್ಕಂಥ ಬಸವ ಜಯಂತಿ ನಿಮಿತ್ತವಾಗಿ ನ್ಯೂ ಬಸವೇಶ್ವರ ಕಬಡ್ಡಿ ತಂಡ ಕೆಮಲಾಪುರ ಇವರ ಸಂಯುಕ್ತ ಆಶ್ರಯದಲ್ಲಿ ಬೆಳಗಾವಿ ಜಿಲ್ಲಾ ಕಬಡ್ಡಿ ಅಮೆಚೂರ್ ಅಸೋಸಿಯೇಷನ್ ಇವರ ಅನುಮತಿ ಮೇರೆಗೆ ಅಂತಾರಾಜ್ಯ ಮಟ್ಟದ ಪುರುಷರ ಮುಕ್ತ ಕಬಡ್ಡಿ ಪಂದ್ಯಾವಳಿಯನ್ನು ಇದೇ ಮೈದಾನದಲ್ಲಿ ಹಮ್ಮಿಕೊಳ್ತಾ ಇದ್ದಾರೆ. ಪ್ರಥಮ ಬಹುಮಾನ 30,000, ದ್ವಿತೀಯ ಸಾಗಲಿ ಅಂತ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸ್ತಾ ಇದ್ದೀವಿ. 12-3ರ ಮಧ್ಯ ಪಂದ್ಯ. ಮತ್ತೊಮ್ಮೆ ಹಾರೂಗೇರಿ ತಂಡದ ಆಟಗಾರ. 12-4. ಚಿಂಚಲಿ ಮತ್ತು ಕಂಕನವಾಡಿ ಬರ್ಬೇಕು. ಚಿಂಚಲಿ ಮತ್ತು ಕಂಕನವಾಡಿ. ರೈಡ್ is out. ಅದ್ಭುತವಾದಂತ ಟ್ಯಾಕಲ್ ಬರ್ತಾ ಇದೆ. ಏ ಬರೀ ಮರಾರೆ, ಏ ನಡ್ರಿ, ದಾಟ್ರಿ ಜಗಳಾಡ್ರಪ್ಪ ಸುಳ್ಳ, ಯಾಕಂದ್ರೆ ಪಾಪ ಇಟ್ಟವ್ರ ಕೆಟ್ಟ ಹೆಸರು ತರಬಾರ್ದು. ಎರಡು ಟೀಮ್ನಾಗ ಒಳ್ಳೆ ಆಟಗಾರ ಇದ್ದೀರಿ, ಅಟ್ಟವನ್ನ ಆಡಿ. ಬೆಳೆಯುತ್ತಿರುವ ಎಲ್ಲ ಆಟಗಾರ ಇದ್ದೀರಿ. ಗೆದ್ದಂತ ತಂಡಕ್ಕೆ ಅನ್ನಪ್ಪಣ್ಣ ಬಡಿಗೇರಿ ಅವರು 100 ರೂಪಾಯಿಯನ್ನ ನೀಡಿ ಗೌರವಿಸ್ತಾ ಇದ್ದಾರೆ. ಮಾನ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತಾ ಇದೀವಿ. ಕೊನೆ 3 ನಿಮಿಷ, 14-5, 14-5. ಮತ್ತೊಮ್ಮೆ ಡಿಫೆನ್ಸ್ ವಿಭಾಗದಲ್ಲಿ ಮಿಸ್ಟೇಕ್ ಆಗ್ತಾ ಇದೆ. ಎರಡು ತಂಡದಲ್ಲಿ ಉತ್ತಮ ಆಟಗಾರರನ್ನ ಹೊಂದಿರುವಂತಹ ಹಾರೂಗೇರಿ ಮತ್ತು ನಿಡಗುಂದಿ ನಡುವೆ ಗೆದ್ದರೆ ಸೆಮಿಫೈನಲ್, ಸೋತ್ರೆ ಯಾವುದೇ ಬಹುಮಾನವಿರುವುದಿಲ್ಲ. ಗೆದ್ದರೆ ಕೆಮ್ಲಾಪುರ ಕಬಡ್ಡಿ ವೈಭವದ 4 ಬಹುಮಾನಗಳಲ್ಲಿ ಒಂದು ಬಹುಮಾನ ಕಟ್ಟಿಟ್ಟ ಬುತ್ತಿ ಆಗಿರ್ತದೆ.
Last 2 minutes go. ಕೊನೆ 2 ನಿಮಿಷ. For last and final call, Academy Chinchali versus Jai Hanuman Kankanwadi. Academy Chinchali, Jai Hanuman Kankanwadi, both team captain please come to the call. ಅಂತಿಮ ಕರೆ ನೀಡಿದಾಗಿದೆ ಈಗಾಗಲೇ ಮೂರನೇ ಕ್ವಾರ್ಟರ್ ಫೈನಲ್ ಪಂದ್ಯಕ್ಕಾಗಿ. ಹೊಳ್ಳಿ ಕರೀರಿ, ಹೊಳ್ಳಿ. ಡೋಡಾಯ್ ನಿಡಗುಂದಿ ತಂಡಕ್ಕೆ ಮಾಡು ಇಲ್ಲವೇ ಮಾಡಿ, ಅಂಕ ಪಡಿ, ಇಲ್ಲದಿದ್ರೆ ಮನಿ ಕಡೆ ನಡಿ. Last minute. ಏ ಸರ್, ನೀವು ಡಿಸಿಷನ್ ಕೊಡ್ಬೇಡ ಗಪ್ರೆ, ಅವ್ರ ಕೈ ಕೊಡ್ರಿ ಪಿಪಿ. ಅಲ್ಲಿ ಮತ್ತೆ ನೀವ್ಯಾಕೆ ಬರ್ತೀರ ಅಲ್ಲಿ ಮುಂದ? ಏನ್ರೋ ನಿಮ್ಮನ್ನ? 18-6.